ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ.
ವಾಜಪೇಯಿ ಅವರ ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ತಮ್ಮೆಲ್ಲರಿಗೂ ವಂದಿಸುತ್ತಾ, ಈ ದಿನ ನಾವು ದೇಶ ಕಂಡ ಅಪ್ರತಿಮ ನಾಯಕ, ಮೂರು ಸಾರಿ ಪ್ರಧಾನಮಂತ್ರಿಗಳಾಗಿ ಒಂದು ಆಡಳಿತ ಅಂದರೆ ಹೇಗಿರಬೇಕು ಅಂತಂದೇಳಿ ಒಂದು ದಿಕ್ಸೂಚಿಯಾಗಿ ಭಾರತವನ್ನು ಮುನ್ನಡೆಸತಕ್ಕಂಥ ಧೀಮಂತ ನಾಯಕರ ಬರ್ತ್ಡೇಯನ್ನು ನಾವು ಇವತ್ತು ಎಲ್ಲ ನಮ್ಮ ನಗರದಲ್ಲಿ ಮತ್ತು ಜಿಲ್ಲೆಯಲ್ಲೆಲ್ಲ ಇಡೀ ದೇಶದಲ್ಲೆಲ್ಲ ನಾವು ಸಂಭ್ರಮದಿಂದ ಆಚರಣೆ ಮಾಡ್ಕೊತ ಇದ್ದೀವಿ. ಈ ದಿನವನ್ನು ನಾವು ಇಪ್ಪತ್ತ್ಮೂರು ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರಂದು ಅವರ ವಾಜಪೇಯಿ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ ಸಂದರ್ಭದಲ್ಲಿ ಆ ದಿನವನ್ನು ನಾವು ಗುಡ್ ಗವರ್ನೆನ್ಸ್ ಡೇ ಅಂತಂದೇಳಿ ಕೂಡ ಆ ದಿನ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಸರ್ ಅವರ ಪ್ರಧಾನಮಂತ್ರಿಗಳಾದಾಗ ಆ ದಿನ ಅನೌನ್ಸ್ ಮಾಡಿ ಅವರು ಮಾಡಿರ್ತಕ್ಕಂಥ ಸೇವೆ ಮತ್ತು ಡೆವಲಪ್ಮೆಂಟ್ ಕಾರ್ಯಗಳ ಬಗ್ಗೆ ಇಡೀ ಭಾರತಕ್ಕೆ ತಿಳಿಸ್ಬೇಕಂಬ ಅಂತಂದೇಳಿ ಈ ದಿನವನ್ನು ನಾವು ಗುಡ್ ಗವರ್ನೆನ್ಸ್ ಡೇ ಅಂತಂದೇಳಿ ಎಲ್ಲರೂ ಆಚರಣೆ ಮಾಡ್ಕೊತ ಇದ್ದೀವಿ. ಈ ಗುಡ್ ಗವರ್ನೆನ್ಸ್ ಡೇ ದಿವಸ ನಾವು ಇವತ್ತು ನಮ್ಮ ನಗರದಲ್ಲಿ ಎಲ್ಲ ವಾರ್ಡ್ನಲ್ಲಿ ಕೂಡ ನಾವು ಈ ದಿನ ವಾಜಪೇಯಿ ಅವರ ಬರ್ತ್ಡೇಯನ್ನು ಆಚರಣೆ ಮಾಡಬೇಕಂತೇಳಿ ಬೂತ್ ಮಟ್ಟದಲ್ಲಿ ನಾವೆಲ್ಲ ಸಂಕಲ್ಪ ಮಾಡಿ ಎಲ್ಲ ನಮ್ಮ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಈಗಾಗಲೇ ಸ ವಾಜಪೇಯಿ ಅವರ ಬರ್ತ್ಡೇಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಇಲ್ಲಿ ನಮ್ಮ ಜಿಲ್ಲಾ ಕಾರ್ಯಾಲಯದಲ್ಲಿ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಅವರು ಮಾಡಿದಂಥ ಕೆಲಸಗಳು ನಾವು ಏನಾದರೂ ಇಷ್ಟಕ್ಕೆ ಮೊದಲು ಅವರು ಗವರ್ನೆನ್ಸ್ ಮಾಡಿದಾಗ ಹೇಳ್ಕೊಳ್ದಂಥ ನಾವೆಲ್ಲರೂ ಪ್ರಚಾರ ಮಾಡದಂತಿದ್ದಾಗಲೇ ಅವರನ್ನು ನಾವು ಅಧಿಕಾರದಿಂದ ಕಳ್ಕೊಂಡಿವಿ. ತದನಂತರ ಮೋದಿಯವರ ಈಗ ನಾವು ನೆಕ್ಸ್ಟ್ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏನು ಎಲೆಕ್ಷನ್ ಬರ್ತಾ ಇದ್ದೇವೆ, ನಾವೆಲ್ಲರಿಂದ ಸನ್ನಿದ್ಧರಾಗಬೇಕು. ಅವ್ರು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ವರ್ಕ್ಸು, ಸಂಕ್ಷೇಮ ಪಥಕಗಳಾಗಿರಲಿ, ಅವ್ರು ಏನು ನಮಗೆ ಸ್ಕೀಮ್ಸ್ ಕೊಟ್ಟಿದ್ದಾರೆ ಅವ್ರನ್ನೆಲ್ಲ ನಾವು ಪ್ರತಿ ಬೂತ್ನಲ್ಲಿ ನಾವು ಹೋರಾಟ ಮಾಡಬೇಕು. ಇದನ್ನ ಎಲ್ಲರಿಗೂ ತಿಳಿಸ್ತಾ ಇರಬೇಕು. ತಿಳಿಸಿದಾಗ ಮಾತ್ರ ಜನರಲ್ಲಿ ನಮಗೆ ನಮ್ಮ ಗೌರ್ಮೆಂಟ್ ಏನು ಮಾಡಿದೆ, ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಿದೆ ಅಂಬೋದು ತಿಳಿತಾ ಐತೆ. ಇಲ್ಲಂತಂದರೆ ಕಾಂಗ್ರೆಸ್ನವ್ರು ಹೇಳ್ತಕ್ಕಂಥ ಸುಳ್ಳು ಭರವಸೆಗಳನ್ನು ನಂಬಿ ಈಗಾಗಲೇ ನಾವು ನಾವು ರಾಷ್ಟ್ರದಲ್ಲಿ ಅಧಿಕಾರವನ್ನು ಕಳ್ಕೊಂಡಿದ್ದೀವಿ. ಅದೇ ರೀತಿ ನಾವು ಈ ಈಗ ದೇಶದಲ್ಲಿ ಏನಾದರೂ ಅಧಿಕಾರವನ್ನು ಕಳ್ಕೊಂಬ ಪರಿಸ್ಥಿತಿ ಬರಬಾರ್ದು. ಬಂದರೆ ಏನಂತಂದರೆ ನಾವು ಇನ್ನು ಇಂಡಿಯಾನೇ ಕಳ್ಕೊತೀವಿ. ಯಾಕಂದರೆ ಆಲ್ರೆಡಿ ಗೊತ್ತಿದೆ, ಮೊನ್ನೆ ನಡತಕ್ಕಂಥ ಪಾರ್ಲಿಮೆಂಟ್ನಲ್ಲಿ ದಾಳಿ ಆಗಿರ್ಬೋದು, ಇಂಥ ಕೃತಿ ಕುಕೃತಿಗಳು ಹೆಚ್ಚಾಗ್ತವೆ. ಅದಕ್ಕೋಸ್ಕರ ನಾವು ಮತ್ತೆ ಎಲ್ಲರೂ ಎಚ್ಚೆತ್ತು ನಮ್ಮ ಕಾರ್ಯಕರ್ತರು ಪ್ರತಿ ಬೂತ್ನಲ್ಲಿ ನಾವು ಮತ್ತೆ ಈಗಲಿಂದಲೇ ನಾವು ಇದೇ ರೀತಿಯಲ್ಲಿ ಸ್ಟಾರ್ಟ್ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಲೆಕ್ಷನ್ನಲ್ಲಿ ನಾವು ಭರ್ಜರಿ ಬಹುಮತದೊಂದಿಗೆ ನಮ್ಮ ಕರ್ನಾಟಕದಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಪಾರ್ಲಿಮೆಂಟನ್ನು ಗೆಲ್ಲಿಸುವುದರ ಮೂಲಕ ನಮ್ಮ ನಮ್ಮ ಸೇವೆಯನ್ನು, ನಮ್ಮ ಕೊಡುಗೆಯನ್ನು ನಾವು ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೊಡಬೇಕಂತಂದೇಳಿ ಹೇಳ್ತಾ ನನ್ನ.
ಅವರಿಗೆ ಈಗ ತೊಂಬತ್ತೊಂಬತ್ತು ವರ್ಷ ಜಯಂತಿ ಇದು. ವಾಜಪೇಯಿ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ.
ಇದ್ರ ಬಗ್ಗೆ ನಮ್ಮ ವಿಪಕ್ಷ ಗೌಡರು ಸುದೀರ್ಘವಾಗಿ ಹೇಳ್ತಾರೆ. ಅವ್ರಿಗೆ ಅವ್ರಿಗೆ ಭಾಷಣ ಮಾಡೋ ಶಕ್ತಿ ಇದೆ, ಚೆನ್ನಾಗಿ ಹೇಳ್ತಾರೆ. ಅವ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಅವರು ಗ್ವಾಲಿಯರ್ನಲ್ಲಿ ಹುಟ್ಟಿದರು. ಅವರು ಜೀವನದಲ್ಲಿ ಒಂದು ಕವಿ ಅವರು ಮತ್ತು ಹಿಂದಿ ಭಾಷೆ ಮೇಲೆ ಭಾಳ ಪರಿಣಿತರಿದ್ದರು. ಮತ್ತು ಅವರು ಏನು ಪಾರ್ಲಿಮೆಂಟ್ನಲ್ಲಿ ಮಾತಾಡ್ಬೇಕಾರೆ ಪಾರ್ಲಿಮೆಂಟ್ನಲ್ಲಿ ಮಾತಾಡ್ಬೇಕಾದ್ರೆ ಅವರು ಏನು ಐದುನೂರ ನಲವತ್ತೈದು ಜನ ಕುಂತ್ಕೊಂಡು ಅವ್ರ ಭಾಷಣ ಕೇಳ್ತಾ ಇದ್ರು. ಹೊರಗೆ ಎದ್ದು ಕೆಲವು ಸಲ ಎದ್ದೆದ್ದು ಹೋಗ್ತಿರ್ತಾರ. ಈಗ ವಾಜಪೇಯಿ ಮಾತಾಡ್ತಾನಪ್ಪ ಅಂದ ತಕ್ಷಣ ಎಲ್ಲರೂ ಬಂದು ಒಳಗೆ ಬಂದು ಕೂಡಾರಂತೆ. ಅಷ್ಟು ಭಾಷಣದ ಮೇಲೆ ಇಡ್ತಾ ಇತ್ತು. ಅವ್ರು ಅಷ್ಟು ಪರಿಣಿತರು ಮತ್ತು ಅವ್ರ ವಿರುದ್ಧ ಕಾಂಗ್ರೆಸ್ನವ್ರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅವತ್ತೇನು ಅವರು ವಿರೋಧ ಪಕ್ಷ ಹೇಳಿದ್ರು, ಕಮ್ಯುನಿಸ್ಟ್ ಮೊದಲು ಮಾಡ್ಕೊಂಡು ಕಾಂಗ್ರೆಸ್ನವ್ರು ಕೂಡ ವಾಜಪೇಯಿ ಅಂದರೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅವರು ಒಂದ್ಸಲ ಬಾಂಗ್ಲಾದೇಶ ಪಾಕಿಸ್ತಾನ ಜಗಳ ಆದಂಥ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಇದ್ರು. ಅವಾಗ ಇಂದಿರಾ ಗಾಂಧಿಯವರು ಬಾಂಗ್ಲಾ ಪರವಾಗಿ, ಅಂದರೆ ಇಡೀ ಭಾರತ ದೇಶ ಬಾಂಗ್ಲಾ ಪರವಾಗಿ ನಿಂತ್ಕೊಂಡಿತ್ತು. ಅವಾಗ ಬಾಂಗ್ಲಾದೇಶ ವಿಭಜನೆ ಆದಂಥ ಸಂದರ್ಭದಲ್ಲಿ ನಮ್ಮ ವಾಜಪೇಯಿ ಅಪೋಸಿಷನ್ ಲೀಡರ್ ಇದ್ದರೂ ಕೂಡ ನಮ್ಮ ಪ್ರಧಾನಿಗಳನ್ನ ದುರ್ಗಿ ಅಂತೇಳಿ ಸಂಬೋಧನೆ ಮಾಡಿ ಸ್ವಾಗತ ಮಾಡ್ತಾನೆ. ಅಂಥ ವ್ಯಕ್ತಿತ್ವ ಇರುವ ಮನುಷ್ಯ ನಮ್ಮ ಪಾರ್ಲಿಮೆಂಟ್ನಲ್ಲಿ ಭಾಳ ದಿವಸ ಇದ್ದರು. ಅವ್ರ ಜೀವನದಲ್ಲಿ ಏನು ಅಳವಡಿಸ್ಕೊಂಡು ಬಂದಿದ್ರು, ಇಲ್ಲೆಲ್ಲರೂ ನಾವು ಯುವಕರಿದ್ದೀವಿ, ಯುವಕ ಲೀಡರ್ಗಳಿದ್ದೀವಿ, ನಾವು ಕೂಡ ಅದನ್ನ ಅಳವಡಿಸ್ಬೇಕಂತ ಕೇಳ್ಕೊತ ಇದೀವಿ.